ಏನೊಂದು ಈ ಒಂದು ನಾವು ಎಲ್ಲ ಇಷ್ಟೊಂದು ವಿಷ ಅದ್ದೂರಿಯಾಗಿ ಎಲ್ಲ ಮಾಡ್ಕೊಂಡು ಮಾಡ್ಕೊಂಬಂದರೆ ಏನು ವಿಸರ್ಜನೆ ಮಾಡೋಕ್ಕೆ ಬಂದಾಗ ಎಲ್ಲ ಬೇರೆ ಊರುಗಳಲ್ಲೆಲ್ಲ ತುಂಬ ಮುಂದುವರೆದು ಕ್ರೈನುಗಳ ಫೆಸಿಲಿಟಿ ಎಲ್ಲ ಮಾಡಿ ಆ ನಗ ತಾಲೂಕು ಆಡಳಿತವರಾಗ್ಬೋದು ಇಲ್ಲ ನಗರಸಭೆಯವರಾಗ್ಬೋದು ತುಂಬ ಅದ್ದೂರಿಯಾಗಿ ಅವರು ವ್ಯವಸ್ಥೆಗಳನ್ನು ಮಾಡಿರ್ತಾರೆ ಏನಕ್ಕೆ ನಿಮರ್ಜನೆ ಮಾಡೋದಕ್ಕೆ ಗಣೇಶನ್ನ ಆದರೆ ಮುಳ್ಬಾಗಲಿನಲ್ಲಿ ಇನ್ನೂ ಸಹ ಯಾವುದೇ ಆ ಥರ ಒಂದು ಸೌಲಭ್ಯಗಳನ್ನ ನಗರಸಭೆ ವತಿಯಿಂದ ಕಲ್ಪಿಸಿರೋದಿಲ್ಲ ನಾವು ನಗರಸಭೆಯಲ್ಲಿ ಕೂಡ ವಿನಂತಿಸ್ಕೊತಾ ಇದ್ದೀವಿ ನಮ್ಮ ಸದಸ್ಯರ ಮುಖಾಂತರ ಇಲ್ಲಿ ಒಂದೇ ಸಂದೀಪ್ ಅವ್ರ ಮುಖಾಂತರ ನಾವು ನಗರಸಭೆಯವ್ರಿಗೆ ಕೂಡ ಒಂದು ವಿನತಿಯನ್ನು ಮಾಡ್ತಾ ಇದ್ದೀವಿ ಏನು ಅಂದರೆ ನೆಕ್ಸ್ಟ್ ಇಯರ್ ಅಟ್ ಅಟ್ಲೀಸ್ಟು ಒಂದು ಕ್ರೈನ್ ಫೆಸಿಲಿಟಿ ಮಾಡಿ ಈ ಒಂದು ಕೆರೆಯನ್ನು ಮುಳಬಾಗ್ಲಲ್ಲಿ ಬೇರೆ ಕೆರೆಗಳಲ್ಲಿ ನೀರು ಅಷ್ಟೊಂದು ನೀಟಾಗಿಲ್ಲ ಅಷ್ಟೊಂದು ಫೆಸಿಲಿಟೀಸು ಇಲ್ಲ ಗಣೇಶನ ವಿಮರ್ಜನೆ ಮಾಡೋದಕ್ಕೆ ಏನೋ ಒಂದು ಕೆಂಗಂಟೆ ಕೆರೆ ಇದೆ ಈ ಕೆರೆಯಲ್ಲಿ ಗಣೇಶನ ವಿಮರ್ಜನೆ ಮಾಡೋದಕ್ಕೆ ತುಂಬ ಸೂಕ್ತವಾದ ಸ್ಥಳ ಇದು ಬರೋ ವರ್ಷ ಅಟ್ಲೀಸ್ಟ್ ಒಂದು ನಾಲ್ಕು ಕ್ರೈನ್ಗಳನ್ನಾದರೂ ಅಳವಡಿಸಿ ಸಾರ್ವಜನಿಕರಿಗೆ ಮತ್ತು ಗಣೇಶನ ಅರ್ಥಪೂರ್ಣವಾಗಿ ವಿಸರ್ಜನೆ ಮಾಡೋದಕ್ಕೆ ನಗರಸಭೆಯವರು ಸೂಕ್ತ ಕ್ರಮ ಕೈಗೋಬೇಕು ಅಂತ ನಾನು ಈ ಮುಖಾಂತರ ತಮ್ಮಲ್ಲಿ ತಮ್ಮ ಮುಖಾಂತರ ಕೋರ್ಕೊತ ಇದ್ದೀನಿ